ಎಲ್ಲರಿಗೂ ನಮಸ್ಕಾರ. ಬರವಣಿಗೆಯ ಲೋಕ ಚಾನಲ್ಗೆ ಸ್ವಾಗತ. ಹಿಂದೂ ಸಂಸ್ಕೃತಿಯಲ್ಲಿ ಶ್ರಾವಣ ತಿಂಗಳನ್ನು ಶಿವನ ನೆಚ್ಚಿನ ತಿಂಗಳು ಎಂದು ಕರೆಯಲಾಗುತ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ಈ ಇಡೀ ತಿಂಗಳಲ್ಲಿ ಶಿವನ ಆರಾಧನೆಯನ್ನು ಬಹಳ ವಿಶೇಷವೆಂದು ಪರಿಗಣಿಸಲಾಗುತ್ತದೆ. ಇದೇ ಸಮಯದಲ್ಲಿ ಈ ತಿಂಗಳಲ್ಲಿ ಬರುವ ಶನಿವಾರದಂದು ಶನಿದೇವನನ್ನು ಪೂಜಿಸುವುದು ಮಹತ್ವದ್ದಾಗಿದೆ. ಇದಕ್ಕೆ ಕಾರಣವೇನೆಂದರೆ ಶಿವನು ಶನಿದೇವನ ಗುರು. ಇಂತಹ ಸನ್ನಿವೇಶದಲ್ಲಿ ಶ್ರಾವಣ ಶನಿವಾರದಂದು ಶನಿದೇವನನ್ನು ಪೂಜಿಸುವುದರಿಂದ ಆತನಿಗೆ ತುಂಬ ಸಂತೋಷವಾಗುತ್ತದೆ. ಹಾಗೂ ಶ್ರಾವಣ ಶನಿವಾರದಂದು ನಾವು ಯಾವ ರೀತಿ ಪೂಜೆಯನ್ನು ಮಾಡಬೇಕು ಎಂಬುದನ್ನು ತಿಳಿಯೋಣ. ಶ್ರಾವಣ ಶನಿವಾರದಂದು ಭಗವಾನ್ ಶಿವನ ಮುಂದೆ ಶನಿದೇವನನ್ನು ಪೂಜಿಸುವುದರಿಂದ ಶನಿಯು ಬೇಗನೆ ಸಂತೋಷಗೊಳ್ಳುತ್ತಾನೆ ಮತ್ತು ಭಕ್ತರ ಆಸೆಗಳನ್ನು ಹಾಗೂ ಅವರ ಆಶಯಗಳನ್ನು ಪೂರೈಸುತ್ತಾನೆ. ಈ ದಿನದಂದು ಶಿವನಿಗೆ ಅಭಿಷೇಕ ಮಾಡುವ ನೀರಿಗೆ ಕಪ್ಪು ಎಳ್ಳನ್ನು ಬೆರೆಸಿ ಶಿವಲಿಂಗವನ್ನು ಅಭಿಷೇಕ ಮಾಡಬೇಕು. ಇದರಿಂದ ನಿಮಗೆ ಶಿವನ ಆಶೀರ್ವಾದ ಮಾತ್ರವಲ್ಲ, ಶನಿದೇವನ ಆಶೀರ್ವಾದ ಕೂಡ ದೊರೆಯುತ್ತದೆ. ಶ್ರಾವಣ ಶನಿವಾರದಂದು ಶನಿದೇವನಿಗೆ ಪ್ರಿಯವಾದಂತಹ ಕಡು ನೀಲಿ ಬಣ್ಣದ ಬಟ್ಟೆಯನ್ನು ಧರಿಸಿ ಶಿವನ ಧ್ಯಾನವನ್ನು ಮಾಡಿ ಶಿವನನ್ನು ಆರಾಧಿಸಿದರೆ ನಿಮ್ಮ ಪೂಜೆಯ ಸಂಪೂರ್ಣ ಫಲವನ್ನು ಪಡೆದುಕೊಳ್ಳುತ್ತೀರಿ. ಶ್ರಾವಣ ಶನಿವಾರದಂದು ರುದ್ರಾಕ್ಷಿ ಮಾಲೆಯನ್ನು ಹಿಡಿದು ಭಗವಾನ್ ಶನಿದೇವನ ಮಂತ್ರಗಳನ್ನು ಪಠಿಸಬೇಕು. ಇದರಿಂದ ನಮ್ಮ ಮೇಲಿದ್ದ ಶನಿ ದೋಷವು ದೂರ ಆಗುತ್ತದೆ. ಶನಿ ದೋಷ ಇರುವವರು ಈ ಪರಿಹಾರವನ್ನು ತಪ್ಪದೇ ಮಾಡಿ. ಶ್ರಾವಣ ಶನಿವಾರದ ದಿನ ಮರೆಯದೆ ನೀವು ಆಹಾರವನ್ನು ತೆಗೆದುಕೊಳ್ಳುವ ಮೊದಲು ಎಣ್ಣೆಯಿಂದ ತಯಾರಿಸಿದ ರೊಟ್ಟಿ, ಚಪಾತಿ ಅಥವಾ ಪರೋಟದ ಮೇಲೆ ಸಿಹಿ ಪದಾರ್ಥವನ್ನು ಹಚ್ಚಿ ಕರುಗಳಿಗೆ ಆಹಾರವನ್ನು ನೀಡಿ. ಶ್ರಾವಣ ಮಾಸದಲ್ಲಿ ಬರುವ ಪ್ರತಿ ಶನಿವಾರದಂದು ತಪ್ಪದೆ ಅರಳಿ ಮರವನ್ನು ಪೂಜಿಸಿ ಅದಕ್ಕೆ ಪ್ರದಕ್ಷಿಣೆಯನ್ನು ಹಾಕಿ ನಂತರ 7 ಲಡ್ಡುಗಳನ್ನು ತಯಾರಿಸಿ ಆ ಲಡ್ಡುಗಳನ್ನು ಕಪ್ಪು ಬಣ್ಣದ ನಾಯಿಗಳಿಗೆ ಆಹಾರವಾಗಿ ನೀಡಿ. ಕಪ್ಪು ಹಸುಗಳನ್ನು ಪೂಜಿಸುವುದರೊಂದಿಗೆ ಹಸುವಿನ ಹಣೆಯ ಮೇಲೆ ತಿಲಕ ಹಚ್ಚಿ ನಂತರ ಹಸುವಿನ ಕೊಂಬಿಗೆ ಪವಿತ್ರ ದಾರವನ್ನು ಕಟ್ಟಿ ನಂತರ ಧೂಪವನ್ನು ಹಾಕಿ ಹಸುಗಳಿಗೆ ಆರತಿಯನ್ನು ಮಾಡಿ ಅಂತಿಮವಾಗಿ ಹಸುಗಳಿಗೆ ಪ್ರದಕ್ಷಿಣೆ ಹಾಕಿ ಅದಕ್ಕೆ 4 ಬೂಂದಿ ಲಡ್ಡುಗಳನ್ನು ತಿನ್ನಿಸಿ.
ಶ್ರಾವಣ ಶನಿವಾರ ಮಂಗಗಳಿಗೆ ಬೆಲ್ಲ ಮತ್ತು ಕರಿಬೇವನ್ನು ನೀಡುವುದರ ಜೊತೆಗೆ ಬಾಳೆಹಣ್ಣು ಅಥವಾ ಮಂಡಕ್ಕಿಯಿಂದ ತಯಾರಿಸಿದ ಸಿಹಿ ಉಂಡೆಯನ್ನು ಕೂಡ ನೀಡಬಹುದು. ಈ ದಿನ ಶನಿದೇವನಿಗೆ ಎಣ್ಣೆಯನ್ನು ಅರ್ಪಿಸಿ ಶನಿದೇವನನ್ನು ಪೂಜಿಸಿ. ನಂತರ ಶನಿದೇವರಿಗೆ ನೀಲಿ ಹೂವುಗಳನ್ನು ಅರ್ಪಿಸುವಾಗ ಶನಿ ಮಂತ್ರವನ್ನು ಪಠಿಸಿ. ಶ್ರಾವಣ ಮಾಸದ ಶನಿವಾರದಂದು ಅರಳಿ ಮರವನ್ನು ಪೂಜಿಸಿ ಅರಳಿ ಮರಕ್ಕೆ ಸಾಸಿವೆ ಎಣ್ಣೆಯನ್ನು ಅರ್ಪಿಸಿ. ಈ ಪ್ರಕ್ರಿಯೆಯನ್ನು ಸೂರ್ಯೋದಯಕ್ಕೂ ಮುಂಚಿತವಾಗಿ ಮಾಡಬೇಕೆಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಪೂಜೆಯ ನಂತರ ಅರಳಿ ಮರದ ಕೆಳಗೆ ಸಾಸಿವೆ ಎಣ್ಣೆಯ ದೀಪವನ್ನು ಬೆಳಗಿಸಿ. ಇದಿಷ್ಟು ಶ್ರಾವಣ ಶನಿವಾರದ ಮಾಹಿತಿಯಾಗಿತ್ತು. ಇನ್ನಷ್ಟು ಮಾಹಿತಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.